ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನೀವು ಯೂಸ್ ಮಾಡುವಂತಹ whatsapp, ಹಾಗಾದ್ರೆ ಇನ್ನೊಬ್ಬರ whatsapp ನಿಮ್ಮ ಮೊಬೈಲಲ್ಲಿ ಹೇಗೆ ತರ್ಬೋದು, ಹೇಗೆ ಇನ್ನೊಬ್ಬರು ಮಾಡುವಂತಹ ಮೆಸೇಜ್ಗಳು, ಇನ್ನೊಬ್ಬರು ಯೂಸ್ ಮಾಡುವಂತಹ whatsapp, ಆ whatsapp ಅನ್ನು, ಆ ಆ್ಯಪ್ ಅನ್ನು ನಿಮ್ಮ ಮೊಬೈಲಲ್ಲೂ ಕೂಡ ನೋಡ್ಕೊಳ್ಬಹುದು, ನೋಡ್ಬೋದು. ಅವ್ರು ಯಾರಿಗೆ ಮೆಸೇಜ್ ಮಾಡ್ತಿದ್ದಾರೆ, ಯಾರಿಗೆಲ್ಲ ಮೆಸೇಜ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ತಿಳ್ಕೊಳ್ಬೇಕು ಅಂದ್ರೆ ಹೇಗ್ ಮಾಡ್ಬೇಕು ಅನ್ನೋದು ಸಿಂಪಲ್ ಆಗಿ ಹೇಳ್ತಾ ಹೋಗ್ತೇನೆ. ಬನ್ನಿ, ನನ್ನ ಒಂದು ಸಿಂಪಲ್ ಆಗಿ ನನ್ನ ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗೋಣ. ನನ್ನ ಮೊಬೈಲ್ ಸ್ಕ್ರೀನ್ ಮೇಲೆ ಬನ್ನಿ. ಇಲ್ಲಿ ಸಿಂಪಲ್ ಆಗಿ whatsapp ಓಪನ್ ಮಾಡಿ.
ಮಾಡಿದರೆ ಇಲ್ಲಿ ಬರುತ್ತೆ.
whatsapp ಓಪನ್ ಮಾಡಿದ್ರೆ ಇಲ್ಲಿ ಬರುತ್ತೆ.
ಸಿಂಪಲ್ ಆಗಿ whatsapp ಓಪನ್ ಮಾಡಿದ ಮೇಲೆ ನಿಮಗೆ ರೈಟ್ ಸೈಡ್ ತ್ರೀ ಡಾಟ್ಸ್ ಸಿಗುತ್ತೆ.
ಸಿಂಪಲ್ ಆಗಿ whatsapp ಓಪನ್ ಮಾಡಿದ್ಮೇಲೆ ನಿಮ್ಗೆ right side three dot ಸಿಗುತ್ತೆ.
Three dots ಸಿಂಪಲ್.
ತ್ರೀ ಡಾಟ್ ಸಿಕ್ಕ ಮೇಲೆ ಸಿಂಪಲ್ ಆಗಿ ಇಲ್ಲಿ ಏನ್ ಮಾಡಿ, ಲಿಂಕ್ಡ್ ಡಿವೈಸ್ ಅಂತ ಇರುತ್ತೆ. ಲಿಂಕ್ಡ್ ಡಿವೈಸ್ ಅಂತ ಅದಕ್ಕಿಂತ ಮುಂಚೆ ನೀವು ಸಿಂಪಲ್ ಆಗಿ ಹೋದ್ರೆ ಸೆಟ್ಟಿಂಗ್ಸ್ಗೆ ಹೋದ್ರೆ, ಸೆಟ್ಟಿಂಗ್ಸ್ ಅಲ್ಲಿ ಹೋದ್ರೆ ಇಲ್ಲಿ ಬಂದ್ಬಿಡ್ತದೆ ನಿಮ್ಗೆ ಆಟೋಮೆಟಿಕ್. ಇಲ್ಲಿ ಬಾರ್ ಕೋಡ್ ಅಂತ ಇದೆ. ಈಗ ಈ ಬಾರ್ ಕೋಡ್ ಅನ್ನು ಸಿಂಪಲ್ ಆಗಿ ಏನ್ ಮಾಡಿ, ನೀವು ಆರಾಮಾಗಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಹೋಗಿ ಅವ್ರದ್ದು ಒಂದು ಬಾರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿಬಿಟ್ರೆ ಆರಾಮಾಗಿ ನೀವು ಏನ್ ಮಾಡ್ಬೋದು. ಇಲ್ಲಿ ಇದು ಸ್ಕ್ಯಾನ್ ನೋಡಿ, ಈ ಸ್ಕ್ಯಾನ್ ಮೇಲೆ ನೀವು ಇನ್ ನಿಮ್ಮ ಮೊಬೈಲ್ ಅನ್ನು ಆ ಸ್ಕ್ಯಾನ್ ಕೋಡ್ ಅಂತ ನೀವು ಕೋಡ್ ಮಾಡಿಬಿಟ್ರೆ ಆ ಒಂದು ಇನ್ನೊಬ್ಬರು ಯಾರ್ದು ಬೇಕು ನೋಡಿ ನಿಮ್ಗೆ whatsapp, ಆ whatsapp ಏನು ಮೈ ಕೋಡ್ ಅಂತ ಇರುತ್ತೆ. ಆ ಅವ್ರ ಮೊಬೈಲಲ್ಲಿ ಮೈ ಕೋಡ್ ಓಪನ್ ಮಾಡಿ, ನಿಮ್ಮ ಮೊಬೈಲಲ್ಲಿ ಸ್ಕ್ಯಾನ್ ಕೋಡ್ ಓಪನ್ ಮಾಡಿ ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ರೆ ಅವರ ಮೊಬೈಲಲ್ಲಿ ಇರುವಂತಹ ಒಂದು ಸಂಪೂರ್ಣವಾದಂತಹ ಒಂದು ಅವರ ಮೊಬೈಲ್ ಒಂದು whatsapp ನಿಮ್ಮ ಮೊಬೈಲಲ್ಲಿ ಬಂದ್ಬಿಡ್ತದೆ. ಇಷ್ಟೇ ವ್ಯತ್ಯಾಸ, ಯಾವುದೇ ರೀತಿ ತುಂಬಾ ಸುಲಭ ಇದೆ. ಇಷ್ಟು ಮಾಡಿ ಆರಾಮಾಗಿ ನೀವು ಅವ್ರು ಯಾರಿಗೆಲ್ಲ ಮೆಸೇಜ್ ಮಾಡ್ತಿದ್ದಾರೆ ಅನ್ನೋದು ಕೂಡ ನೀವು ನೋಡ್ಕೊಳ್ಬೋದು. Okay, thank you friends, thank you.